ಕುತರ್ಕಗಳೆಂಬ ಘಟಸರ್ಪದ ಹೆಡೆಯ ಮೇಲೆ ತಾಂಡವ ನೃತ್ಯವನ್ನು ಮಾಡಿಬಿಟ್ರಲ್ಲ, ತರ್ಕತಾಂಡವನ್ನು ರಚನೆ ಮಾಡಿದ್ದಾರಲ್ಲಿ ಚಂದ್ರಿಕಾ ನ್ಯಾಯಾಮೃತ, ಅದಕ್ಕೆ ವ್ಯಾಸತ್ರಯ ವ್ಯಾಸತ್ರಯ ಅಂತ ಲೋಕದಲ್ಲೆಲ್ಲ ವಿಖ್ಯಾತವಾದದ್ದು. ಶ್ರೀ ವ್ಯಾಸರಾಟ್ ಕೇಕಿನಃ, ಈ ಮುಂಗುಸಿ ಸರ್ಪದ ಒಟ್ಟಿಗೆ ಹೋರಾಡುತ್ತಲ್ಲ, ಅದಕ್ಕೂ ಬಹಳ ಆಯಾಸ ಆಗುತ್ತೆ, ಅದನ್ನು ಕೊಂದಾಕತ್ತೆ. ಆ ಎರಡಕ್ಕೂ ದ್ವೇಷ ಇದೆ. ಸರ್ಪನ ಕೊಂದಾಕಿ ಹೊಟ್ಟೋಗುತ್ತೆ. ಕೆಲವು ಸಲ ಇದಕ್ಕೂ ಇನ್ನೂ ಬಲ ಇದ್ರೆ ಇದೆ ಫಲಾನೇ ಮಾಡಿಬಿಡುತ್ತೆ ಮುಂಗುಸಿ. ಈ ಕೇಕಿ ಅಂದರೆ ನವಿಲಿದೆಯಲ್ಲ, ಅದಕ್ಕಿದು ಆಹಾರ ಸರ್ಪ, ಅದು ಮಾತೇ ಇಲ್ಲ. ಆ ಗರುಡ ದೇವರು ಹೇಗೋ ಅದರಷ್ಟಲ್ಲದೆ ಇದ್ದರೂ ನವಿಲು ಹೊಡೆದು ಕೊಂದು ತಿಂದು ಹೊಟ್ಟೋಗುತ್ತದು. ಹಾಗೆ ಆ ಹೆಡೆಗೆ ಹೊಡೆಯುತ್ತಂಥದ್ದು. ಆಶಿ ಮೂರ್ಧನಿ ತಾಂಡವ ಮಾಹೋ ಶ್ರೀವ್ಯಾಸರಾಟ್ ಕೇಕಿನ, ಶ್ರೀ ವ್ಯಾಸರಾಜರೆಂಬ ನವಿಲು ಆ ಕುತರ್ಕಗಳೆಂಬ ಸರ್ಪಗಳ ಹೆಡೆಯ ಮೇಲೆ ನರ್ತನ ಮಾಡಿದ ಮಹಾನುಭಾವರು. ಎಲ್ಲಿಂದರೀ ಈ ಪಾಂಡಿತ್ಯ ಇವರಿಗೆ? ಎತ್ತ ಶ್ರೀ ಸುಧಯ ವ್ಯಧುಹು ವಿಹರಣಾತ್ ಪ್ರಾಂತಾತ್ಮನಾಂ ಯಸ್ಯ ಚ. ಈ ನ್ಯಾಯಸುಧಾ ಗ್ರಂಥ ಸಾಗರದಲ್ಲಿ ಅವಗಾಹನೆ ಮಾಡಿದ್ದಕ್ಕೆ ನಾನಾ ದುರ್ಮತ ಖಂಡನೆ ಅದ್ಭುತ ಸುಧಾ, ಬರೀ ಸುಧಾ ಅಲ್ಲ, ಅದ್ಭುತ ಸುಧಾ ವಿಪ್ಲುಟ್ ಶರಣ್ಯಾಯಿಮೆ. ನ್ಯಾಯಸುಧಾ ಸಾಗರದ ಆ ಅಮೃತ ಸಾಗರದ ಒಂದು ಹನಿ ಸಾಕಾಯ್ತಂತೆ. ಒಂದು ಡ್ರಾಪು ಚಂದ್ರಿಕಾ, ಮತ್ತೊಂದು ಡ್ರಾಪು ನ್ಯಾಯಾಮೃತ, ಮತ್ತೊಂದು ತರ್ಕತಾಂಡವ ಅಂತ ಇವರಂಥ ಜ್ಞಾನಿಗಳ ಮಾತು. ನಮ್ಮಂಥವ್ರು ಎಕ್ಸಾಗರೇಟ್ ಮಾಡಿಬಿಡ್ತೀವಿ, ಇವರು ಹಾಗೆಲ್ಲ ಮಾಡಲ್ಲ. ಅದಕ್ಕೆ ವಿಜೇಂದ್ರ ಸ್ವಾಮಿಗಳಿಗೆ ವ್ಯಾಸರಾಜರು ಅವರು ವಿಷ್ಣುತೀರ್ಥರು ಅಂತ ಆಗಿದ್ದಾಗ ಆರು ಬಾರಿ ನ್ಯಾಯಸುಧಾ ಪಾಠ ಹೇಳಿದ್ರಂತೆ ವ್ಯಾಸರಾಜರು. ಆರು ಬಾರಿ ಇಲ್ಲ, ಒಂಬತ್ತು ಬಾರಿ ನವಕೃತ್ವ, ಆರು ಬಾರಿ ಸರ್ವಮೂಲಗಳನ್ನು ಹೇಳಿದ್ರಂತೆ. ಆ ಒಂಬತ್ತು ಬಾರಿ ನ್ಯಾಯಸುಧಾ ಗ್ರಂಥವನ್ನ ಪಾಠ ಹೇಳಿದ್ದಾರೆ, ಅದನ್ನು ಕೇಳಿದ್ದಾರೆ ಅಂದರೆ ಹೇಳಿದ್ದೇ ಹೇಳ್ತಾರ. ಇದು ಎಲ್ಲಿಂದ ರೀ ವ್ಯಾಸರಾಜರಿಗೆ? ಅದ್ಭುತ ಸುಧಾ ವಿಪ್ಲುಟ್ ಶರಣ್ಯಾಯವೇ, ಅದ್ಭುತ ಸುಧಾ ಸಾಗರದ ಒಂದು ಹನಿ ಅನ್ಬೇಕಾದ್ರೆ ಛಿಂದ್ಯಾಶ್ರೀ ಜಯರಾಣ್ ಜಯ ನಾಕಿರಾಣ್ ಮಮ ದಯಾ ವಜ್ರೇಣ ಪಾಪಾಚಲಂ. ನಿಮ್ಮ ಕರುಣಾ ಎಂಬ ವಜ್ರಾಯುಧದಿಂದ ನಮ್ಮ ಪಾಪ ಅಚಲ ಇದೆಯಲ್ಲ, ಮಡುಗಟ್ಟಿದಂತೆ ಇರುವ ದೊಡ್ಡ ಬೆಟ್ಟ, ಅದನ್ನು ತುಂಡು ಮಾಡ್ರಿ ಸ್ವಾಮಿ ಎಂದು ಬೇಡ್ಕೊಂತಾರೆ. ಪಾಪರಿಂದ ಪರಾಭವ ಆಗಿದೆ ನನಗೆ, ನೀವು ಉದ್ಧಾರ ಮಾಡಬೇಕು ಅಂದರೆ ಅವರ ಅನುಗ್ರಹ ಮಾಡಿದ್ರು. ಆ ಶಾಸ್ತ್ರಿಗಳು ನಿರುತ್ತರರಾಗೋದಷ್ಟೇ ಅಲ್ಲ, ಅನಾಯಾಸವಾಗಿ ಜಯಪತ್ರ ಕೊಟ್ಬಿಟ್ಟು ಹೇಳಿದ್ರಂತೆ, ಇವತ್ತು ನೀವು ಮಾತಾಡಿಲ್ಲ, ಇನ್ಯಾರೋ ಮಾತಾಡಿದ್ದಾರೆ. ಹೌದಪ್ಪ, ನಾ ಎಲ್ಲಿ ಮಾತಾಡ್ತೀವ, ನಮ್ಮ ಸಿದ್ಧಾಂತವೇ ಅದಲ್ಲ, ನಾವು ಮಾತಾಡ್ತೀವ. ಯೊಂತ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತ. ಜಗತ್ಪತಿ ಆಡಿಸಿದರೆ ಉಂಟು ಮಾತು, ಎಲ್ಲದಕ್ಕೂ ಹೊಣೆ ದೇವರು. ಅದು ಒಳ್ಳೇದಾದಾಗ ನಿಷಿದ್ಧ ಮಾಡಿ ದೇವರು ಮಾಡಿಸ್ತಾ ಅನ್ಬಿಡಬಾರ್ದು. ಧಾಟಿ ಶ್ರೀ ಜಯತೀರ್ಥವರ್ಯ ವಚಸ ಚೇಟಿ ಭವಸ್ವರ್ಧುನಿ ಪಾಟೀರಾನಿಲ ಫುಲ್ಲ ಮಲ್ಲಿ ವಿಲಸ್ ವಿಲಸತ್ ಸುಮನೋ ವಾಟೀಲ ಸದ್ವಾಸನ ಪೇಟಿ ಯುಕ್ತಿ ಮಣಿಶ್ರಿಯಾಂ ಸುಮತಿಭಿಃ ಕೋಟೀರಕೈಶ್ಲಾಘಿತ ಸಾಟೀಕಾ ನಿಚಯಾತ್ಮಿಕಾ ಮಮ ಚಿರಾತ್ ಆಟೀಕತಾಂ ಮಾನಸೇ. ಧಾಟಿ ಟೀಕಾಕೃತ್ಪಾದರ ಧಾಟಿ ಹೇಗಿದೆ ಇದು? ಶ್ರೀ ಜಯತೀರ್ಥ ವರ್ಯ ವಚಸಾಂ ಚೇಟಿ ಭವಸ್ವರ್ಧುನಿ, ಆ ಅವರ ಟೀಕಾ ಪ್ರವಾಹಿಗಳ ವಾಕ್ ಪ್ರವಾಹ. ಗಂಗೆ ಸ್ವರ್ಧುನಿ ಅಂದರೆ ಗಂಗೆ ದಾಸಿ ಆಗ್ಬಿಟ್ಲಂತೆ. ನಿಮ್ಮ ವಾಕ್ ಪ್ರವಾಹದ ಮುಂದೆ ನಂದು ಏನೂ ಇಲ್ಲ, ನಿಮಗೆ ದಾಸಿಯಾಗಿರ್ತೀನಿ. ಚಟಿ ಅಂದರೆ ದಾಸಿ ಅಂತ ಅರ್ಥ. ಪಾಟೀರ ಅನಿಲ ಫುಲ್ಲ ಮಲ್ಲಿ ಸುಮನೋ ಪಾಟೀಲ ಸದ್ವಾಸನ. ಪಾಟೀರ ಅಂದ್ರೆ ಏನು ಗೊತ್ತಾ? ಈ ಗಂಧದ ಮರಗಳೆಲ್ಲ ಬೆಳೆಯುತ್ತಲ್ಲ, ಕೊಡಗು ಇಂಥ ಪ್ರಾಂತ. ಪಾಟೀರ ಅನಿಲ ಫುಲ್ಲ ಮಲ್ಲಿ ಸುಮನೋ, ಆ ಗಂಧದ ಕಾಡಿನಿಂದ ಹಾದು ಬಂದ ಆ ಸುಗಂಧ ಮಲ್ಲಿಗೆ ಮೇಲೂ ಬಂದು ಮಲ್ಲಿ ಸುಮನೋ ವಾಟಿ, ಅದೇನು ಮಲ್ಲಿಗೆ ಹೂವಿನ ದೊಡ್ಡ ವಾಟಿ ಅಂದರೆ ಉದ್ಯಾನ, ಅಂಥ ಅದ್ಭುತವಾದ ಸುವಾಸನೆಯಿಂದ ತುಂಬಿದೆ. ಅದಕ್ಕೆ ಇದನ್ನು ನೋಡಿಯೇ ರಾಯರು ಪರಿಮಳ ಅಂತ ಗ್ರಂಥ ಬರೆದಿದ್ದು. ಅವರ ಗ್ರಂಥಕ್ಕೆ ಪರಿಮಳ ಅಂತ ಹೆಸರಿಟ್ಟಿದ್ದಾರೆ. ನ್ಯಾಯಸುಧಾ ಪರಿಮಳ ಅಂತ ಹೆಸರಿಡಬೇಕಾದ್ರೆ ಈ ಮಾತು ಅವರಿಗೆ ಪ್ರಮಾಣವಾದೀತು. ಪೇಟಿ ಯುಕ್ತಿಮಣಿಶ್ರಿಯಾಂ ಸುಮತಿಭಿಹಿ ಕೋಟೀರಕೈ ಶ್ಲಾಘಿತ ಯುಕ್ತಿ ಮಣಿಶ್ರಿಯಾಂ ಪೇಟಿ. ಯುಕ್ತಿಗಳು ಎಷ್ಟು ತುಂಬೋಗಿದೆ ಇದರಲ್ಲಿ. ನಚಾಪ್ತಿ ನಿಶ್ಚಯಸ್ತತ್ರ ಶಕ್ಯತೆ ವ್ಯಭಿಚಾರತಃ. ಇಪ್ಪತ್ನಾಲ್ಕು ಅರ್ಥ ಅನಾಯಾಸವಾಗಿ ಹೇಳಿದರು. ಪ್ರತ್ಯಕ್ಷವಚ್ಚ ಪ್ರಾಮಾಣ್ಯಂ ಸ್ವತಯೇವಾಗಮಸ್ಯ ಹಿ. ಐವತ್ತರ್ಥ ಹೇಳಿದರು. ಎಷ್ಟು ಹೇಳಿದ್ರು ಹೇಳಿದ್ ಬರುತ್ತೆ ಅವ್ರಿಗೆ. ಬೋರ್ ಬರುತ್ತಾ? ನಮ್ಗೆ ಅರ್ಥವಾಗದೇ ಇದ್ರೆ ಬೋರ್ ಬರುತ್ತೆ ನಿಜ, ಅರ್ಥವಾದರೆ ಬಿಡೋದೇ ಇಲ್ಲ. ಅದಕ್ಕೆ ಒಂದು ಮಾತಂತಾರೆ, ಅತ್ಯಶಕ್ಕೇತು ನಿದ್ರಾದು ಪುನರೇವ ಸಮಾಚರೇತ್ ಸಮಭ್ಯಸೇತ್. ನಾವು ಓದ್ತಾ ಇರಬೇಕು ಟೀಕೆ. ನಿದ್ರೆ ನಮ್ಗೆ ಗೊತ್ತಿಲ್ಲದೆ ಬಂದರೆ ಅದು ನೀನು ಹೊಣೆ ಅಲ್ಲ. ಮತ್ತೆ ಎಚ್ಚರವಾದರೆ ಓದು. ಅಲ್ಪ ಕಾಲ, ದೀರ್ಘವಾದ ಕೃತಿಯುಗದಂತೆ ಲಕ್ಷ ವರ್ಷ ಬದುಕು ನಮಗಿಲ್ಲ. ನಮಗೆ ಇರೋದೇ ನೂರು ವರ್ಷ. ಈ ಮಧ್ಯದಲ್ಲಿ ವ್ಯಾಧಿಗಳು ಇನ್ನೊಂದು ಇಷ್ಟೆಲ್ಲ ಇದ್ದಾಗ ನಮಗೂ ಬೋರ್ ಆಗತ್ತೆ ಅಂತಾರೆ ಕೆಲವರು. ಒಂದು ಸೆಕೆಂಡ್ ಪುರುಸೊತ್ತಿರಲ್ರಿ, ಎಪ್ಪತ್ತಾದರೂ ನಮಗೆ ಬೋರ್ ಆಗಬಾರ್ದು ಸಾಧಕನಿಗೆ. ಯಾವ ಬೋರು ಆಗಬಾರ್ದು ನಮಗೆ. ಮೋಕ್ಷ ನಮಗೆ ಗಮ್ಯವಾದ್ದರಿಂದ ಬದುಕು ಬೋರಾಗಲೇಬಾರ್ದು, ಸಾಗಬೇಕು. ಅದನ್ನು ತಿಳ್ಕೊಂಡೆ ಅಂತ ಕಾಣತ್ತೆ. ಇಬ್ಬರು ಎರಡೂ ಮಕ್ಕಳನ್ನ ಶಾಸ್ತ್ರಕ್ಕಾಗಿ ಪಾಠ ಪ್ರವಚನದಲ್ಲಿ ಬಂದ್ಬಿಟ್ಟಾರೆ ಇಬ್ಬರು. ನಮ್ಮ ಫಣಿಕುಮಾರ್ ಎರಡೂ ಮಕ್ಕಳು, ಎರಡು ಗಂಡು ಮಕ್ಕಳು ಅಷ್ಟೇ ಅವ್ರಿಗೆ, ಶಾಸ್ತ್ರ ಒಳ್ಳೆ ಪಂಡಿತರಾಗ್ಬಿಟ್ಟಿದ್ದಾರೆ. ಅದ್ಭುತ ವ್ಯಾ ಅನುವಾದ ಮಾಡಿಬಿಟ್ರು ಇಬ್ಬರು ಕೂಡ. ಜೀವೇಶ ಸರ್ವೇಶ, ಸರ್ವೇಶ ದೊಡ್ಡವನು. ಅದು ಮಹಾಪುಣ್ಯ ಇದ್ದರೆ ಮಾತ್ರ ಇಂಥದ್ದೆಲ್ಲ ಸಾಧ್ಯ. ಈ ಒಬ್ಬ ವ್ಯಕ್ತಿ ಮೂರು ಹೊತ್ತು ಸಂಧ್ಯಾ ವಂದನೆ ಮಾಡುವ ಸದಾಚಾರಿ ಹುಟ್ಟಿದ ಕೂಡಲೇ ಆಸ್ಫೋಟಯಂತಿ ಪಿತರಃ ಪ್ರಣೃತ್ಯಂತಿ ಪುನಃ ಪುನಃ ವೈಷ್ಣವೋಸ್ಮತ್ ಕುಲೇ ಜಾತ ಸನಃ ಸಂತಾರಯಿಷ್ಯತಿ. ಅಯ್ಯೋ, ನಮ್ಮ ವಂಶದಲ್ಲಿ ಒಬ್ಬ ವೈಷ್ಣವ ಹುಟ್ಟಿದ್ದಾನೆ, ಅವನು ಸದಾಚಾರಿ ಆದ್ದರಿಂದ ನಮ್ಮನ್ನು ಸ ದಾಟಿಸಿ ಬಿಡ್ತಾನೆ ದುಃಖ ಸಾಗರದಿಂದ, ತರ್ಪಣಾದಿಗಳನ್ನು ಕೊಡ್ತಾನೆ ಅಂತ ಹೇಳಿ ಪಿತೃಗಳು ಚಪ್ಪಾಳೆ ಹಾಕಿ ನರ್ತನ ಮಾಡ್ತಾರಂತೆ. ಇನ್ನು ಜ್ಞಾನಿಗಳೇ ಹುಟ್ಟುಬಿಟ್ರೆ ಅದು ಹೇಗಿರಬೇಡ. ಅದಕ್ಕೆ ಅಲ್ವಾ ಇಷ್ಟು ದೊಡ್ಡ ಸಂಪತ್ತನ್ನು ಅವರು ಕೊಡಬೇಕು ಅಂತಲೇನೆ ಅಲ್ಲಿಗೆ ಯಾತಕ್ಕೆ ಹೋಗಬೇಕು? ದೈವ ಏನೇನು ಮಾಡತ್ತೆ ನೋಡ್ರಿ. ಪೇಟೆಗೆ ಹೋಗಿ ಆಯಾಸ ಪಟ್ಟ ಈ ಮಗು ಹದಿನೆಂಟು ವಯಸ್ಸು, ಧೊಂಡುಪಂತ್ ರಘುನಾಥ ಪಂತ್ ಇವರಪ್ಪ ಶ್ರೀಮಂತರು.
ಸೀದಾ ಬಾಯಾರಿಕೆ ತಾಳಲಾರದೆ, ಅದು ಕಲೆ ಬೇರೆ, ಕುದುರೆ ಮೇಲೆ ಕೂತ್ಕೊಂಡು ನದಿಗೆ ಬಾಯಿ ಹಚ್ಚಿದ್ರಂತೆ. ತುಂಬು ನೀರು ಹರಿತಾ ಇತ್ತು. ಕಲೆ ಎಷ್ಟು ದೊಡ್ಡದು ರೀ ಅವ್ರಿಗೆ. ಪ್ರಾಕೃತವಾಗಿ ಕೆಲವರು ನಿಂತ್ಕೊಂಡು ಕುಡಿದ್ರೆ ಪಕ್ಕದವ್ರ ಬಾಯಿಗೆಲ್ಲ ಹಾಕ್ಬಿಡ್ತಾ ಇರ್ತಾರೆ, ಕೂತ್ಕೊಂಡಲ್ಲ ನಿಂತ್ಕೊಂಡು ಕುಡಿತಾ ಯಾರ್ಯಾರಿಗೂ ಅಭಿಷೇಕ ಆಗ್ಬಿಟ್ಟಿರುತ್ತೆ. ನೀರು ಕುಡಿಲಿಕ್ಕೆ ಬರಲ್ಲ ಪ್ರಾರಬ್ಧಗಳಿಗೆ, ನಿಂತ್ಕೊಂಡು ಕುಡಿಬಾರ್ದು, ಎಡಗೈಲಿ ಕುಡಿಬಾರ್ದು. ಕೆಲವರಿಗೆ ನಾವು ಸುರಾಪಾನ ಮಾಡಿಲ್ಲ ಅಂತ ಎಡಗೈಲಿ ಕುಡಿದ್ರೆ ಆಯಿತು, ಸುರಾಪಾನ ಮಾಡಿದ ಫಲ ಬರುತ್ತೆ ಅನ್ಬೇಕು ಅವ್ರಿಗೆ. ಹೀಗೆಲ್ಲ ಇರುತ್ತೆ. ಇವರು ಕುಡಿದು ನೋಡಿದ್ರು ಅಕ್ಷೋಭ್ಯ ತೀರ್ಥರು, ಕಿಂಪಶುಪೂರ್ವದೇಹೆ, ಒಂದೇ ಒಂದು ಸೊಲ್ಲು ಸಾಕಾಯಿತು. ಇಷ್ಟಾಡಿದ ಕೂಡಲೇ ಅಷ್ಟೇ ಪೂರ್ವಜನ್ಮದ ಸ್ಮರಣೆ. ಆ ಗ್ರಂಥಗಳನ್ನು ಹೊರವ ಎತ್ತಾಗಿದ್ದರಲ್ಲ, ಅತ್ಯಂತ ರುಷದಲ್ಲಿ ಎತ್ತಾಗಿರುತ್ತಿರಲು ಅಂತಾರೆ. ಹೋಗಿ ಕಾಲಿಗೆ ಬಿದ್ದರು, ನನ್ನ ಉದ್ಧಾರ ಮಾಡ್ರಿ, ನನ್ನನ್ನು ಸ್ವೀಕಾರ ಮಾಡ್ರಿ. ಸ್ವೀಕಾರ ಮಾಡೇ ಬಿಡ್ಬೇಕಾ, ಯಾಕೋ ಬಂದಿಲ್ಲ ಮಗು ಅಂಥೇಳಿ ಆ ರಘುನಾಥ ಬಂತು ಓಡ್ ಬಂದ್ರಲ್ಲಿ. ನೋಡಿದ್ರೆ ಇಲ್ಲಿ ಕೂತ್ಬಿಟ್ಟು ಯಾರಲ್ಲಿ ಮದುವೆ ಆಗಿದೆ, ಇಬ್ಬಿಬ್ಬರು ಹುಡುಗಿನ ಕೊಟ್ಟು ಕಾಂತಾಯುಗ್ಮೆ ಕಮಲನಯನೇ ಮಹಾಸುಂದರಿಯರು. ಹದಿನೆಂಟು ವರ್ಷದ ಈ ಹುಡುಗನ ಆ ಹೆಣ್ಣು ಮಕ್ಕಳು ಹೆಂಡತಿಯರು ಹೇಗಿರಬೇಡ, ಕಾಂತಾಯುಗ್ಮೆ ಕಮಲನಯನೆ ಅಂತ. ಕುರೂಪಿ ಕೆಲವರು ಹೆಂಡತಿಯಿಂದ ವೈರಾಗ್ಯ ಬರುತ್ತೆ, ಗಂಡನಿಂದ ಬರುತ್ತೆ, ಎಲ್ಲಿ ಬರದೇ ಇದ್ರೂ ವ್ರತದಿಂದ ಬಂದು ಹೋಗುತ್ತೆ, ಮಾಡ್ಲಿಕ್ಕೆ ಆಗಲ್ಲ. ಬಲಾತ್ಕಾರವ ಮಾಡ್ತಾ ಇದ್ರೆ ಏನೇನೋ ಕಾರಣದಿಂದ ವೈರಾಗ್ಯ ಬಂದ್ಬಿಡುತ್ತೆ. ಇವ್ರಿಗೆ ವೈರಾಗ್ಯಕ್ಕೆ ಎಡೆಯೇ ಇಲ್ಲ, ಶ್ರೀಮಂತಿಕೆ ಇದೆ, ಮದುವೆ ಆಗಿದೆ. ನೋಡಿ ಎಳ್ಕೊಂಡು ಹೋದ್ರಲ್ಲಿ, ನೀವೇನ್ರಿ ಇದ್ಬದ್ದವರುಗಳ ತಲೆ ಬೋಳಿಸಿ ನಮ್ಮ ವಂಶವನ್ನೇ ಹಾಳು ಮಾಡಬೇಕು ಅಂತಿದ್ದೀರಾ ಅಂತ ಹೀಗೆ ಬಹಳ ತೀಕ್ಷ್ಣವಾದ ಮಾತನಾಡಿದ್ರು ನಾವು ಕೇಳ್ತೀವಿ. ಕರ್ಕೊ ಕರ್ಕೊಂಡು ಹೋಗು ಅಂದರು ಅವರು. ಬರ್ತಾನೆ, ನಂಗೆ ಗೊತ್ತು, ನಮ್ಮ ಶಿಷ್ಯ ನಮ್ಮಲ್ಲೇ ಬರ್ತಾನೆ ಅಂತ. ಸರಿ, ಇವ್ರನ್ನ ಮನೆ ತುಂಬಿಸ್ಕೊಂಡ್ಬಿಟ್ರೆ ಹುಡುಗಿರ್ನ ಸರಿ ಹೋಗುತ್ತೆ, ಇಲ್ಲೇ ಇದ್ದು ಬಿಡ್ತಾರೆ ಅಂತ ಎಲ್ಲ ಏರ್ಪಾಟಾಯಿತು. ಒಳಗಿದ್ದರು, ಇನ್ನೂ ಜಯತೀರ್ಥರಾಗಿಲ್ಲ, ಕೇವಲ ಆಗ ದೊಂಡು ಪಂತೆ ಆಗಿದ್ದರು, ಕಲ್ಗುಂಡಿದ್ದಾಗೆ ಇದ್ದರು ಸ್ವಲ್ಪ ದಿನ. ಒಳಗೆ ಹೋಗಿ ಒಂದು ಬೆಂಕಿ ಕಂಡ ಕಾಣಿಸ್ತು, ಸರ್ಪ ಕಾಣಿಸ್ತು ಅಂತಿದೆ. ಓಡ್ ಬಂದು ನಮಗೆ ಬೇಡ, ಭಕ್ತಿ ಮಾಡ್ಕೊಂಡಿರ್ತೀವಿ ದೂರದಲ್ಲಿ ಅಂತೇಳಿ ಅವರೇ ಬೇಡ ಅಂದ್ರೆ ಏನು ಮಾಡಬೇಕು, ಹೋಗಪ್ಪ ಹೋಗಿ ಬಾ ಅಂಥೇಳಿ ಅವ್ರಿಗೆ ಆಶ್ರಮ ಕೊಟ್ಟು ಜಯತೀರ್ಥ, ಜಯವನ್ನು ತಂದುಕೊಡುವ ತೀರ್ಥ, ಶಾಸ್ತ್ರವನ್ನು ಇಪ್ಪತ್ತೊಂದು ಗ್ರಂಥಗಳನ್ನು ರಚನೆ ಮಾಡಿದವರು ಅಂತ ಅರ್ಥ.